ಕೋವಿಡ್ ಸಂದರ್ಭದಲ್ಲಿ ಯಾರಾದರೂ ಸೂಕ್ತ ಚಿಕಿತ್ಸೆಯನ್ನು ವೈದ್ಯರು ನೀಡದೆ ಹೋದಲ್ಲಿ ಕಠಿಣ ಶಿಕ್ಷೆ. ಚಾಮರಾಜನಗರ ಆಕ್ಸಿಜನ್ ದುರಂತ ಹಿನ್ನೆಲೆಯಲ್ಲಿ ಸರ್ಕಾರದ ಖಡಕ್ ಸೂಚನೆ ಇಲ್ಲಿ ಬಂದಿರೋದನ್ನು ಗಮನಿಸಬೇಕು. ಕಳೆದ ಸಂದರ್ಭದಲ್ಲಿ ಕೋವಿಡ್ ಆದಾಗ ಬಹಳ ನೋವಿನ ಸಂಗತಿ ಅಂದರೆ ಮಾಧ್ಯಮದಲ್ಲಿ ಬೆಳ್ಳಂಬೆಳಗ್ಗೆ ಕೊರೋನಾದಿಂದಾಗಿ ಇಬ್ಬರು ಸಾವು, ಮೂವರು ಸಾವು, 10 ಮಂದಿ ಸಾವು, 20 ಮಂದಿ ಸಾವು, ಈ ರೀತಿಯ ಸಾವಿನ ಸುದ್ದಿಯನ್ನು ಬೆಳ್ಳಂಬೆಳಗ್ಗೆ ಹೇಳಬೇಕಾಗಿತ್ತು. ಚಾಮರಾಜನಗರದ ವಿಷಯವನ್ನು ನಿಜಕ್ಕೂ ಕೂಡ ನೆನಪಿಸಿಕೊಳ್ಳಲೇಬೇಕು. ಆ ಕ್ಷಣಕ್ಕೆ ಆಕ್ಸಿಜನ್ನ ವ್ಯತ್ಯಯದಿಂದಾಗಿ ರಾತ್ರಿ ಇಡೀ ತಮ್ಮ ಪೇಷಂಟ್ಗಳನ್ನು ಇಟ್ಕೊಂಡಂತಹ ಸಂಬಂಧಿಕರು ರಟ್ಟುಗಳಲ್ಲಿ, ಪೇಪರ್ಗಳಲ್ಲಿ ಗಾಳಿ ಬೀಸಿ ಅವರನ್ನು ಆರೈಕೆ ಮಾಡ್ತಿದ್ದಂತಹ ದೃಶ್ಯವನ್ನು ನೆನಪಿಸಿಕೊಳ್ಳಬಹುದು. ಅಂಥ ಸಂದರ್ಭದಲ್ಲಿ 20ಕ್ಕೂ ಹೆಚ್ಚು ಸಾವುಗಳು ಸಂಭವಿಸಿ ಬಿಡತ್ತೆ. ಆ ಚಾಮರಾಜನಗರ ಆಕ್ಸಿಜನ್ ದುರಂತದ ಹಿನ್ನೆಲೆಯಲ್ಲಿ ಸರ್ಕಾರ ಇದೀಗ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿರೋದನ್ನು ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಕೋವಿಡ್ ಸಂದರ್ಭದಲ್ಲಿ ಸೂಕ್ತ ಚಿಕಿತ್ಸೆ ನೀಡದೆ ಹೋದರೆ ವೈದ್ಯರಿಗೆ ಶಿಕ್ಷೆಯಲ್ಲಿ ಫಿಕ್ಸ್. ಯಾವ ಸಂದರ್ಭದಲ್ಲಾದರೂ ಚಿಕಿತ್ಸೆಗೆ ಸಿದ್ಧವಿರಿ ಅಂತ ಹೇಳಿ ಸೂಚನೆಯನ್ನ ವೈದ್ಯರಿಗೆ ನೀಡಲಾಗಿದೆ. ಕೊರೋನಾ ಕೇಸ್ಗಳನ್ನು ಗಂಭೀರವಾಗಿ ಇದೀಗ ಸರ್ಕಾರ ಕೂಡ ಪರಿಗಣಿಸಿದೆ. ಚಾಮರಾಜನಗರ ಪ್ರಕರಣದಿಂದ ಎಚ್ಚೆತ್ತುಕೊಳ್ಳೋದಕ್ಕೆ ಖಡಕ್ ಸೂಚನೆಯನ್ನು ಕೊಡಲಾಗಿದೆ. ಯಾವುದೇ ರೋಗಿಗೆ ಸರಿಯಾದ ಸಮಯದಲ್ಲಿ ಸೂಕ್ತ ಚಿಕಿತ್ಸೆ ಕೊಡಲೇಬೇಕು. ಒಂದು ವೇಳೆ ಚಿಕಿತ್ಸೆಯಲ್ಲಿ ನಿರ್ಲಕ್ಷ್ಯ ಏನಾದರೂ ಕಂಡು ಬಂದರೆ ಆ ಸಿಬ್ಬಂದಿ ಅಥವಾ ವೈದ್ಯರ ಮೇಲೆ ಕಠಿಣ ಕ್ರಮ. ಇದು ಬರೀ ಘೋಷಣೆ ಮಾಡೋದಲ್ಲದೆ ಕಾರ್ಯರೂಪಕ್ಕೂ ಬರಲಿ ಅನ್ನೋದು ಪ್ರತಿಯೊಬ್ಬರ ಸದಾಶಯ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಚಾಮರಾಜನಗರ ದುರಂತ ಇದೆಯಲ್ಲ, ಬಹಳ ನೋವಾಗುತ್ತೆ ಈ ಕ್ಷಣಕ್ಕೂ ಆ ಘಟನೆಯನ್ನು ನೆನಪಿಸ್ಕೊಂಡ್ರೆ. ಹಿಂದಿನ ದಿವಸ ರಾತ್ರಿ ಆಕ್ಸಿಜನ್ ಕೊರತೆ ಅಂದಾಗ ರಟ್ಟುಗಳು, ಪೇಪರ್ಗಳಲ್ಲೂ ಗಾಳಿ ಬೀಸಿ ತಮ್ಮವರನ್ನ ಉಳಿಸ್ಕೊಳ್ಳೋ ಶತಪ್ರಯತ್ನವನ್ನ ಸಂಬಂಧಿಕರು ಮಾಡ್ತಾ ಇದ್ರು. ಆದರೂ ಕೂಡ 20ಕ್ಕೂ ಹೆಚ್ಚು ಸಾವುಗಳು ಸಂಭವಿಸ್ತು. ಅಂಥದ್ದು ಯಾವುದೋ ದುರ್ಘಟನೆ ಮುಂದೆ ನಡಿಬಾರ್ದು. ಆ ನಿಟ್ಟಿನಲ್ಲಿ ಸರ್ಕಾರ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದೆ. ಏನೆಲ್ಲ ಸೂಚನೆಯನ್ನ ವೈದ್ಯರಿಗೆ ಕೊಟ್ಟಿರುವಂಥದ್ದು ಭವ್ಯ?
ಎಸ್ ದಿವ್ಯಾ, ಈಗ 175 ಸಕ್ರಿಯ ಪ್ರಕರಣಗಳು ಕೂಡ ಇರುವ ಕಾರಣಕ್ಕಾಗಿ ಮುಂಜಾಗ್ರತಾ ಕ್ರಮವಾಗಿ ಕರ್ನಾಟಕದಲ್ಲಿ ಯಾವುದೇ ರೀತಿಯಾದಂತಹ ಸಾವು ನೋವುಗಳು ಸಂಭವಿಸಬಾರ್ದು. ಯಾಕಂದ್ರೆ ಇಲ್ಲಿವರೆಗೆ ನಿನ್ನೆ ದಕ್ಷಿಣ ಕನ್ನಡದ ಸೇರಿ ಒಟ್ಟು 4 ಸಾವಾಗಿರುವಂತದ್ದು. ಸೊ ಹೀಗಾಗಿ ಯಾರು ಕೂಡ ಅಂದ್ರೆ ಮುನ್ನೆಚ್ಚರಿಕಾ ಕ್ರಮವಾಗಿ ಕರೆಕ್ಟ್ ಆಗಿ ಕೆಲಸವನ್ನ ಮಾಡ್ಬೇಕಂತ ಕೋವಿಡ್ ಸೂಕ್ತ ಚಿಕಿತ್ಸೆ ಏನು ವೈದ್ಯರು ಕೊಡ್ತಾರೆ, ಸುಮಾರು 2000 ವೈದ್ಯಕೀಯ ಸಿಬ್ಬಂದಿಗಳನ್ನ ಕೂಡ ನೇಮಕ ಮಾಡಿರುವಂತದ್ದು. ಸೊ ಹೀಗಾಗಿ ಕೊರೋನಾ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವ ಸರ್ಕಾರ ರೋಗಿಗಳಿಗೆ ಸೂಕ್ತ ಚಿಕಿತ್ಸೆಗೆ ಸೂಚನೆ ಕೊಟ್ಟಿದ್ದಾರೆ. ಅಂದ್ರೆ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಆ ಚಿಕಿತ್ಸೆಗೆ ಸಿದ್ಧರಿರ್ಬೇಕು. ಯಾರೇ ಕೂಡ ಕೊರೋನಾ ಸಿಂಪ್ಟಮ್ ಆಗಿರ್ಬೋದು ಅಥವಾ ಕೊರೋನಾ ಲಕ್ಷಣ ಬಂದಿದೆ ಅಂತ ಕನ್ಫರ್ಮ್ ಆಗಿರೋರಾಗಿರ್ಬೋದು, ಯಾರೇ ಕೂಡ ಬಂದ್ರೆ ಅವ್ರಿಗೆ ಬೆಡ್ ಇಲ್ಲ, ವೆಂಟಿಲೇಟರ್ ಇಲ್ಲ, ಅಥವಾ ಅಲ್ಲಿ ಸರಿಯಾದ ಔಷಧ ಪೂರೈಕೆ ಇಲ್ಲ, ಈ ರೀತಿಯಾದಂತಹ ನೆಪವನ್ನ ಹೇಳ್ಬಾರ್ದು. ತಕ್ಷಣ ಬಂದ್ರೆ ಅವರನ್ನ ಅಡ್ಮಿಟ್ ಮಾಡುವ ವ್ಯವಸ್ಥೆ, ಅಥವಾ ಒಂದ್ ವೇಳೆ ಬೆಡ್ ವ್ಯವಸ್ಥೆ ಇಲ್ಲ ಅಂದ್ರೆ ಪಕ್ಕದ ಆಸ್ಪತ್ರೆಯಲ್ಲಿ ಬೆಡ್ ಇದೆಯಾ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಆರೋಗ್ಯ ಅಧಿಕಾರಿಗಳು ಹಾಗೇನೆ BBMP ಅಧಿಕಾರಿಗಳಿಗೆ ಅಲರ್ಟ್ ಮಾಡುವಂತಹ ಕೆಲಸವನ್ನ ಮಾಡ್ಬೇಕು. ಯಾಕಂದ್ರೆ ನೀವು ಹೇಳ್ದಾಗೆ ಈ ಹಿಂದೆ ನಡೆದ ಚಾಮರಾಜನಗರ ಪ್ರಕರಣದಿಂದ ಎಚ್ಚೆತ್ತುಕೊಂಡು ಈ ರೀತಿಯಾದಂತಹ ವೈದ್ಯರಿಗೆ ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಒಂದು ವೇಳೆ ಚಿಕಿತ್ಸೆಯಲ್ಲಿ ನಿರ್ಲಕ್ಷ್ಯ ವಹಿಸಿದ್ರೆ ಆ ಸಿಬ್ಬಂದಿ ಅಥವಾ ವೈದ್ಯರ ಮೇಲೆ ಕ್ರಮವನ್ನ ಕೂಡ ಕೈಗೊಳ್ಳೋದಾಗಿ ಆರೋಗ್ಯ ಇಲಾಖೆ ಹಾಗೇನೆ ಸರ್ಕಾರ ಅಂದ್ರೆ ಸೂಚಿಸಿರೋ ಕಾರಣಕ್ಕಾಗಿ ಆರೋಗ್ಯ ಇಲಾಖೆ ಈ ಮುನ್ನೆಚ್ಚರಿಕಾ ಕ್ರಮವನ್ನ ಕೈಗೊಂಡಿರುವಂತದ್ದು. ಅಂದ್ರೆ ಈಗಾಗ್ಲೇ ಕೋವಿಡ್ ಟೆಸ್ಟ್ ದಿನಕ್ಕೆ ಸುಮಾರು 1000ದಷ್ಟು ಮಾಡೋ ಟಾರ್ಗೆಟ್ ಅನ್ನ ಕೂಡ ಹೊಂದಿರುವಂತದ್ದು. ಸೊ ಈಗಾಗ್ಲೇ ಕೋವಿಡ್ ಟೆಸ್ಟ್ ಡೈಲಿ ನಡೀತಾ ಇದೆ. ಸದ್ಯ 175 ಪ್ರಕರಣಗಳು ಕೂಡ ಪತ್ತೆ ಆಗಿರುವಂತದ್ದು. ಅದರಲ್ಲಿ ಈಗಾಗಲೇ 4 ಸಾವು ಉಂಟಾಗಿರುವಂತದ್ದು. ಸೊ ಮುಂಬರುವಂತಹ ದಿನಗಳಲ್ಲಿ ಮತ್ತಷ್ಟು ಕೋವಿಡ್ ಸಂಖ್ಯೆ ಹೆಚ್ಚಳಾಗುವ ಸಾಧ್ಯತೆ ಇದೆ. ಯಾಕಂದ್ರೆ ಈಗ 2366ಕ್ಕೂ ಹೆಚ್ಚು ಟೆಸ್ಟ್ ನಡೆದಿರುವ ಕಾರಣಕ್ಕಾಗಿ ಮುಂದಿನ ವಾರ ಇದರ ರಿಪೋರ್ಟ್ ಕೂಡ ಬರುತ್ತೆ. ಈ ಸಂದರ್ಭದಲ್ಲಿ ಅವರನ್ನ ಅಡ್ಮಿಟ್ ಮಾಡ್ಬೇಕಾದ್ರೆ ಕೆಲವೊಂದು ಆಸ್ಪತ್ರೆಗಳಲ್ಲಿ ಈಗಾಗಲೇ ಸೌಲಭ್ಯಗಳು ಇದೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದ್ರೆ ವೈದ್ಯರುಗಳು ಹಿಂದೇಟಾಕುವಂತಹ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಎಕ್ಸಾಂಪಲ್ KC general, Victoria ಆಸ್ಪತ್ರೆ ಹಾಗೇನೆ ಆಸ್ಪತ್ರೆಗಳಲ್ಲಿ ಈ ರೀತಿಯಾದಂತಹ ನಿರ್ಲಕ್ಷ್ಯಗಳು, ಬೆಡ್ ಇಲ್ಲ, ಆಂಬ್ಯುಲೆನ್ಸ್ ಅಲ್ಲಿ ಕಾಯಿಸುವಂತಹ ಕೆಲಸಗಳು ಕೂಡ ವೈದ್ಯರು ಮಾಡ್ತಾ ಇರುವಂತದ್ದು, ಅಂದ್ರೆ ಬೇರೆ ಬೇರೆ ಕೇಸ್ಗಳಲ್ಲಿ. ಸೊ ಕೋವಿಡ್ ಅಲ್ಲಿ ಯಾವುದೇ ರೀತಿಯಾದಂತಹ ಈ ರೀತಿಯಾದಂತಹ ಘಟನೆ ಮರುಕಳಿಸಬಾರ್ದಂತೆ ಈಗ ಈ ರೀತಿಯಾದಂತಹ ಸುತ್ತೋಲೆಯನ್ನ ಕೂಡ ಹೊರಡಿಸಿರುವಂತದ್ದು ದಿವ್ಯಾ. ಆದ್ರೆ ವೈದ್ಯರು ತಮ್ಮ ಅಂದ್ರೆ ಈಗಾಗಲೇ ವೈದ್ಯರನ್ನು ಎಲ್ಲ ಜನಸಾಮಾನ್ಯರ ದೇವರಂತ ಕೈ ಮುಗಿತಾರೆ. ಸೊ ಜನಸಾಮಾನ್ಯರ ಕಷ್ಟ ಅಂತ ಬಂದಾಗ ಅವರು ಕರೆಕ್ಟ್ ಆಗಿ ಚಿಕಿತ್ಸೆ ಕೊಟ್ಟು ಗುಣಪಡಿಸುವಂತಹ ಕೆಲಸವನ್ನ ಕೂಡ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಈ ವೈರಸ್ ಈಗಾಗ್ಲೇ ಅಂದ್ರೆ ಎಕ್ಸ್ಪರ್ಟ್ ಡಾಕ್ಟರ್ಸ್ ಗಳು ಹೇಳೋ ಪ್ರಕಾರ ಯಾರು ಕೂಡ ಹೆದರ್ಬೇಕಾದ ಅವಶ್ಯಕತೆ ಇಲ್ಲ. ಇದೊಂದು JN.1 ತಳಿ, ಅದೊಂದ ಸರಿಯಾದ ಚಿಕಿತ್ಸೆ ಕೊಟ್ರೆ ಆದಷ್ಟು ಬೇಗ ಗುಣಮುಖರಾಗ್ಬೋದು ಅಂತ ವೈದ್ಯರು ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಸೂಕ್ತ ಚಿಕಿತ್ಸೆ ಕೊಡುವಲ್ಲಿ ನಮ್ಮ ವೈದ್ಯರು ಎಡವಬಾರ್ದು ಅನ್ನೋದು ಪ್ರಮುಖ ಇಲ್ಲಿ ವಿಚಾರ ಆಗಿದೆ ದಿವ್ಯಾ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.